ನಮಸ್ತೆ, ನಾನು ಮಿಸ್ಟರ್ ಉಪನ್ಯಾಸಕ. ಈ ವಿಡಿಯೋದಲ್ಲಿ ಮಕ್ಕಳ ಹಿತದೃಷ್ಟಿಯಿಂದ ಪೋಷಕರಿಗೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಇನ್ನು ಯಾರು Gurukula junction YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರ ಇನ್ನು ಎಜುಕೇಶನ್ ಮತ್ತೆ ಅವೇರ್ನೆಸ್ ರಿಲೇಟೆಡ್ ವಿಡಿಯೋಗಳನ್ನ ನಾನು ಈ ಚಾನೆಲ್ ಅಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೇನೆ. ನಾನೀಗ ಮುಖ್ಯವಾದ ವಿಷಯಕ್ಕೆ ಬರ್ತೇನೆ. ಒಂದು ಕತೆ ಮುಖಾಂತರ ನಾನು ಈ ಒಂದು ವಿಷಯನ ಪೋಷಕರಿಗೆ ಮನದಟ್ಟು ಮಾಡಿಕೊಡಲು ಇಷ್ಟಪಡ್ತೇನೆ. ಒಂದು ಪ್ರತಿಷ್ಠಿತವಾದ ಒಂದು ಶಾಲೆ. ಆ ಶಾಲೆಯಲ್ಲಿ ಹಲವಾರು ಶ್ರೀಮಂತರ ಮಕ್ಕಳೇ ಬಂದು ಓದ್ತಾ ಇರ್ತಾರೆ. ಆದ್ರೆ ಆ ಶಾಲೆಯಲ್ಲಿ ಒಂದು ತರಗತಿಯಲ್ಲಿ ಒಂದು ಸಮಸ್ಯೆ ಪ್ರಾರಂಭವಾಗುತ್ತೆ. ಆ ಸಮಸ್ಯೆ ಏನು ಅಂದ್ರೆ, ಪೋಷಕರು, ಆ ಒಂದು ತರಗತಿಯ ಪೋಷಕರು ಎಲ್ಲ ಆ ಒಂದು ಕಾಲೇಜಿನ ಹೆಡ್ ಮಾಸ್ಟರ್ಗೆ ಫೋನ್ ಮಾಡಿ ಕಂಪ್ಲೇಂಟ್ ಮಾಡ್ತಿರ್ತಾರೆ. ಆ ತರಗತಿಯ ಶಿಕ್ಷಕರಿಗೆ ಫೋನ್ ಮಾಡಿ ಕಂಪ್ಲೇಂಟ್ ಮಾಡ್ತಿದ್ದಾರೆ, ನನ್ನ ಮಗನಿಗೆ ಪೆನ್ನು ಪೆನ್ಸಿಲ್ ಕಳ್ಸಿದೆ, ನನ್ನ ಮಗನಿಗೆ ಬುಕ್ಸ್ ಕಳ್ಸಿದೆ, ಎಲ್ಲ ಮಿಸ್ ಆಗ್ತಿದಾವೆ, ಕಳ್ತನ ಆಗ್ತಿದಾವೆ ಅಂತ. ಆ ಶಾಲೆಯಲ್ಲಿ ಯಾವುದೇ ತರಗತಿಯಲ್ಲಿ ಈ ಒಂದು ಸಮಸ್ಯೆ ಇರಲಿಲ್ಲ. ಆ ಒಂದು ತರಗತಿಯಲ್ಲಿ ಮಾತ್ರ ಈ ಸಮಸ್ಯೆ ಇತ್ತು. ಎಲ್ಲಾ ತರಗತಿ ಶಿಕ್ಷಕರಿಗೆ, ಎಲ್ಲಾ ಶಿಕ್ಷಕರಿಗೆ, ಹೆಡ್ ಮಾಸ್ಟರ್ಗೆ ತಲೆನೇ ಕೆಟ್ಟೋಯ್ತು, ಏನ್ ಮಾಡೋದು ಅಂತ. ಆ ಕಾಲೇಜಲ್ಲಿ ಸಿ ಸಿ ಕ್ಯಾಮ್ರಾ ಪ್ರತಿಯೊಂದು ರೂಮ್ ನಲ್ಲಿ ಇದ್ರೂ ಸಹ ವ್ಯರ್ಥ ಆಯ್ತು. ಅದ್ರಲ್ಲಿ ಕಳ್ಳ ಯಾರು ಅಂತ ಕಂಡುಹಿಡಿಯಕ್ ಆಗ್ಲಿಲ್ಲ. ಹೆಡ್ ಮಾಸ್ಟರ್ ಏನ್ ಮಾಡಿದ್ರು ಅಂದ್ರೆ, ಒಂದು ಮೀಟಿಂಗ್ ಕರೆದ್ರು ಎಲ್ಲಾ ಟೀಚರ್ಗಳನ್ನು. ಮೀಟಿಂಗ್ ಅಲ್ಲಿ ಎಲ್ಲಾ ಮಾತಾಡಿದ್ರು. ಎಲ್ಲಾ ಶಿಕ್ಷಕರು ಅಬ್ಸರ್ವ್ ಮಾಡ್ತಿರ್ಲಿ, ಯಾರ್ ಆ ಕಳ್ಳರು ಅಂತ ಐಡೆಂಟಿಫೈ ಮಾಡ್ರಿ, ಅವ್ರಿಗೆ ನಾವು ಒಂದು ಶಿಕ್ಷೆ ಕೊಡೋಣ ಅಂತ ಎಲ್ಲ ಮಾತಾಡ್ಕೊಡ್ತಾರೆ. ಎಲ್ಲಾ ಟೀಚರ್ಸು ಸರಿಯಾಗಿ ಅಬ್ಸರ್ವ್ ಮಾಡ್ತಿರ್ತಾರೆ ಆ ತರಗತಿ ಮೇಲೆ, ಬಟ್ ಕಳ್ಳ ಯಾರು ಅಂತ ಸಿಗೋದೇ ಇಲ್ಲ. ಒಂದು ದಿನ ಏನಾಗುತ್ತೆ ಅಂದ್ರೆ, ಆ ಒಂದು ಆ ತರಗತಿಯ ಮಕ್ಕಳನ್ನೆಲ್ಲ ಒಂದು ಟೆನ್ ಮಿನಿಟ್ಸ್ ಬ್ರೇಕ್ ಅಂತ ಬಿಡ್ತಾರೆ. ಆಗ ಎಲ್ಲಾ ಟೀಚರ್ಸ್ ಅಬ್ಸರ್ವ್ ಮಾಡ್ತಿರ್ತಾರೆ. ಎಲ್ಲಾ ಮಕ್ಕಳು ಔಟ್ ಸೈಡ್ ಹೊರಟ್ಬಿಡ್ತಾರೆ. ಒಬ್ಬ ವಿದ್ಯಾರ್ಥಿ ಲಾಸ್ಟ್ ಅಲ್ಲಿ ಹೊರಟ್ಬಿಡ್ತಾನೆ. ಮತ್ತೆ ಏನೋ ನೀರ್ ಕುಡಿಯೋದಕ್ಕೆ ಅಂತ ನೆಪ ಹೊಡ್ಕೊಂಡು ಮತ್ತೆ ಆ ತರಗತಿಗೆ ಬರ್ತಾನೆ. ಶಿಕ್ಷಕರನ್ನೆಲ್ಲ ಹ್ಯಾಮರ್ಸ್ ಬರ್ತಾನೆ. ಎಲ್ಲರ ಬ್ಯಾಗ್ ಅಲ್ಲಿರತಕ್ಕಂತಹ ಪೆನ್ನು, ಪೆನ್ಸಿಲು, ಎರೇಸರ್ನೆಲ್ಲ ಕದೀತಾ ಇರ್ತಾನೆ. ಶಿಕ್ಷಕರ ಕೈಗೆ ಸಿಕ್ ಬೀಳ್ತಾನೆ. ಆ ತರಗತಿ ಶಿಕ್ಷಕರು ಅವನ್ನ ತಲೆನ ಹಿಡ್ಕೊಂಡು, ಜುಟ್ಟು ಇಟ್ಕೊಂಡು ತರೋ ಅಂತ ಹೇಳ್ಕೊಂಡು ಹೆಡ್ ಮಾಸ್ಟರ್ ಹತ್ರ ಕರ್ಕೊಂಡು ನಿಲ್ಲಿಸ್ತಾನೆ. ಆ ಹೆಡ್ ಮಾಸ್ಟರ್ಗೆ ಕೋಪ ಬಂದ್ಬಿಡುತ್ತೆ. ಏನೋ ನಿನಗೆ ಬಂದಿರೋದು, ಸ್ಕೂಲ್ ಹೆಸರನ್ನ ಹಾಳ್ ಮಾಡ್ತಿದ್ಯಾ ಅನ್ಬಿಟ್ಟು ಎರಡು ಬಿಡ್ತಾರೆ. ಬಿಟ್ಬಿಟ್ಟು ಇವರ ಪೋಷಕರನ್ನ ಕರೆಸಿ ಅಂತ ಹೇಳ್ತಾರೆ. ಅವರ ಪೋಷಕರಿಗೆ ತರಗತಿ ಶಿಕ್ಷಕರು ಕಾಲ್ ಮಾಡಿ ಕರೆಸ್ತಾರೆ. ಆ ಪೋಷಕರು ಬರ್ತಾರೆ. ಅವರಪ್ಪ ಕೆಲ್ಸಕ್ಕೆ ಹೋಗಿರ್ತಾನೆ, ವಿದ್ಯಾರ್ಥಿಯವರ ಅಪ್ಪ. ಅವ್ರ ಅಮ್ಮ ಪೋಷಕರ ಮೀಟಿಂಗ್ ಬರ್ತಾಳೆ. ಹೆಡ್ ಮಾಸ್ಟರ್ ಮುಂದೆ ಕೂತ್ಕೋತಾರೆ. ಹೆಡ್ ಮಾಸ್ಟರ್ ಹೇಳ್ತಾರೆ, ಅಮ್ಮ ಏನಮ್ಮ ಕಳ್ಸಿದ್ಯಾ ನಿನ್ ಮಗನಿಗೆ? ನಿನ್ ಮಗ ಸ್ಕೂಲ್ ಹೆಸರು ಹಾಳ್ ಮಾಡ್ತಿದ್ದಾನೆ, ಎಲ್ಲರ ಬ್ಯಾಗಲ್ಲೂ ಪೆನ್ನು ಪೆನ್ಸಿಲು ಎಲ್ಲ ಕಳ್ತನ ಮಾಡ್ತಿದ್ದಾನೆ, ಅವನಿಗೆ ಬುಕ್ಸ್ ತಗೊಡಕ್ಕಾಗಲ್ವಾ, ಪೆನ್ನು ಪೆನ್ಸಿಲ್ ತಗೊಡಕ್ಕಾಗಲ್ಲ ಅಂತ ಬೈತಾರೆ. ಆಕೆ ಗಳೋ ಅಂತ ಅಳ್ತಾಳೆ. ಯಾಕಂದ್ರೆ ಆಕೆ ಒಂದು ದೊಡ್ಡ ಸಂಪ್ರದಾಯಸ್ಥ ಶ್ರೀಮಂತರ ಮನೆಯಿಂದ ಬಂದಿರ್ತಾಳೆ. ಸರ್ ನಮಗೇನ್ ಸರ್, ನೆನ್ಸ್ಕೊಂಡ್ರೆ ಅವ್ನ್ಗೆ ಏನ್ ಬೇಕು ಅದೆಲ್ಲ ತಗೊಡ್ತೀವಿ ಸರ್, ಅವ್ನ್ ಯಾಕೆ ಈ ತರ ಮಾಡ್ತಿದ್ದಾನೋ ಗೊತ್ತಿಲ್ಲ ಸರ್ ಅನ್ಬಿಟ್ಟು, ನಾನು ಹೊಟ್ಟೆನಲ್ಲಿ ಉಣ್ಣುಟ್ಟದಂಗೆ ಹುಟ್ಟಿದ್ಯೇನೋ ಅನ್ಬಿಟ್ಟು ಮಗನಿಗೆ ಎರಡು ತಾಡ್ತಾಳೆ ಅಲ್ಲೇ. ಶಿಕ್ಷಕರು ಹೊಡಿಬೇಡಮ್ಮ ಹೊಡಿಬೇಡ, ಬುದ್ಧಿ ಹೇಳು ಅಂತ ಹೇಳ್ತಾರೆ. ಹೆಡ್ ಮಾಸ್ಟರ್ ಹೇಳ್ತಾರೆ, ಇದೇ ಕೊನೆ, ಇನ್ ಮುಂದೆ ಏನಾದ್ರೂ ನಿನ್ ಮಗ ಈ ತರ ಏನಾದ್ರೂ ಮಾಡಿದ್ರೆ ನಾವು ಟಿ ಸಿ ಕೊಟ್ಟು ಕಳಿಸ್ಬಿಡ್ತೀವಿ, ಬೇರೆ ಕಡೆ ಎಲ್ಲಾದ್ರೂ ಸೇರಿಸ್ಕೊಳ್ಳಿ ಅಂತ ಹೇಳ್ತಾರೆ. ಇಲ್ಲ ಸರ್, ಇನ್ಮೇಲೆ ನನ್ನ ಮಗನಿಂದ ಈ ತಪ್ಪ ಆಗದೆ ಇರೋ ತರ ನಾನ್ ನೋಡ್ಕೋತೀನಿ ಅನ್ಬಿಟ್ಟು ಆಕೆ ತನ್ನ ಮಗನ್ನ ಮನೆಗ್ ಕರ್ಕೊಂಡು ಹೋಗ್ತಾಳೆ. ಹೋಗ್ಬೇಕಾದ್ರೆ ಬಾ ಮನೇಲಿ ಮನೆಗ್ ಬಾ, ನಿನ್ಗೈತೆ ಬಾ ಅನ್ಬಿಟ್ಟು ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾಳೆ. ಮನೆಯಲ್ಲಿ ಆಕೆ ಏನು ಹೊಡೆಯಲ್ಲ, ಮನೆಗ್ ಕರ್ಕೊ ಬರ್ತಾಳೆ. ಆಕೆ ಪಾಡ್ಕ ಆಕೆ ಕೆಲಸ ಮಾಡ್ತಾ ಇರ್ತಾಳೆ. ಇನ್ನೇನು ಸಂಜೆ ಆಗುತ್ತೆ, ಯಜಮಾನ್ರು ಬರ್ತಾರೆ. ಇನ್ನೇನು ಯಜಮಾನ್ರು ಪಾಪ ಅಪ್ಪ ಆತ ಎಲ್ಲ ಹೈಟೆಕ್ ಕಂಪ್ನಿನಲ್ಲಿ ಕೆಲಸ ಮಾಡ್ತಿರ್ತಾನೆ, ಯಾವ್ದೋ ದೊಡ್ಡ ಕಂಪ್ನಿನಲ್ಲಿ ಕೆಲಸ ಮಾಡ್ತಿರ್ತಾನೆ. ಮನೆಗೆ ಬರ್ತಾನೆ, ಫುಲ್ಲು ಸುಸ್ತಾಗಿರ್ತಾನೆ. ಬಂದವನ್ ಬಂದವನ್ ಹಂಗೆ ಶೂಸ್ನ ಒಂದ್ ಮೊಡ್ಕಲ್ಲಿ ಎಸಿತಾನೆ. ಎಸೆದ್ಬಿಟ್ಟು ನಿಮ್ಮ ಕಣ್ಮುಂದೆ ಇದು ಚಿತ್ರ ಬರಬೇಕು, ಶೂನ ಒಂದ್ ಕಡೆ ಎಸಿತಾನೆ, ಆ ಟೈನ ಲೂಸ್ ಮಾಡ್ಕೋತಾನೆ, ಆ ಒಂದು ಬ್ಯಾಗ್ನ ಸೋಫಾ ಮೇಲೆ ಎಸಿತಾನೆ, ಬಂದು ಸೋಫಾ ಮೇಲೆ ಕೂತ್ಕೋತಾನೆ. ಸೋಫಾ ಮುಂದೆ ಮಗ ಆಟ ಸಾಮಾನೆಲ್ಲ ಹಾಕೊಂಡು ಆಟ ಆಡ್ತಾ ಇರ್ತಾನೆ. ಅವನ್ ಬಂದು ಕೂತ್ಕೊಂಡಿದ್ದು ಒಂದೇ ಆಯ್ತು, ಅಡ್ಗೆ ಮನೆಯಿಂದ ಶಬ್ದ ಜೋರಾಯ್ತು. ಪಾತ್ರೆ ಸಾಮಾನುಗಳು ಜೋರಾಗಿ ಶಬ್ದ ಮಾಡಕ್ ಹಿಡಿದ್ವು. ಅಲ್ಲಿಂದ ವಾಯ್ಸ್ ಬರುತ್ತೆ, ಏನ್ರಿ ಅಂತ. ಇಲ್ಲಿ ಅವನು ಹೇಳ್ತಾನೆ, ಆ ಬಂದಿದ್ದೀನಿ, ಏನ್ ಹೇಳು? ಅಲ್ಲ, ನಿನ್ ಮಗ ಎಂತ ಒಳ್ಳೆ ಕೆಲಸ ಮಾಡಿದ್ದಾನೆ ಗೊತ್ತಾ ಅನ್ಬಿಟ್ಟು ಆ ಅಡ್ಗೆ ಮನೆಯಿಂದ ಶಬ್ದ ಬರುತ್ತೆ. ಅದಕ್ಕೆ ಆ ಮೊನ್ನೆ ರಿಸಲ್ಟ್ ಆಯ್ತಲ್ವಾ, ಓ ನನ್ ಮಗ ಫಸ್ಟ್ ಕ್ಲಾಸ್ ಬಂದಿರ್ಬೇಕಲ್ವಾ, ಹಾ ಇರೋ ನೀನ್ ಇವತ್ತು ಔಟ್ ಸೈಡ್ ಕರ್ಕೊಂಡು ಹೋಗ್ತೀನಿ, ನಿನ್ಗೆ ಸ್ವೀಟ್ ಕೊಡಿಸ್ತೀನಿ, ನೀನ್ ಬೇಲ್ಪುರಿ ಕೊಡಿಸ್ತೀನಿ, ಪಾನಿಪುರಿ ಕೊಡಿಸ್ತೀನಿ, ಐಸ್ ಕ್ರೀಮ್ ಕೊಡಿಸ್ತೀನಿ, ಬೇಕಾಗಿರೋದೆಲ್ಲ ಕೊಡಿಸ್ತೀನಿ ಅಂತ ಹೇಳ್ತಾನೆ. ಅಡಿಗೆ ಮನೆ ಕಡೆಯಿಂದ, ರೀ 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 ಸ್ವಲ್ಪ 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 ತಡೀರಿ, ನಿಮಗ್ ಗೊತ್ತಾ ನಿನ್ ಮಗ ಸ್ಕೂಲಲ್ಲಿರತಕ್ಕಂತ ಎಲ್ಲರ ಬ್ಯಾಗಲ್ಲಿ ಪೆನ್ನು ಪೆನ್ಸಿಲು ಎರೇಸರ್ ಎಲ್ಲ ಕಳ್ತಿ ಕಳ್ತನ ಮಾಡ್ತಿದ್ದಾನೆ. ಇವತ್ತು ಅವ್ರ ಪೋಷಕರು ಪೋಷಕರನ್ನ ಕರ್ಕೊ ಬನ್ನಿ ಅನ್ಬಿಟ್ಟು ಸ್ಕೂಲ್ ಕಡೆಯಿಂದ ಕಾಲ್ ಬಂದಿತ್ತು, ನಾನು ಹೋಗಿದ್ದೆ. ಹೆಡ್ ಮಾಸ್ಟರು ಸರಿಯಾಗಿ ನಾನು ಬೈದ್ ಕಳ್ಸಿದ್ರು, ನಿನ್ ಮಗ ಇನ್ನೊಂದ್ಸರಿ ಏನಾದ್ರೂ ಮಾಡಿದ್ರೆ ಟಿ ಸಿ ಕೊಟ್ಟು ಕಳ್ಸ್ಬಿಡ್ತೀನಿ ಅಂತ ಹೇಳಿದ್ರು. ಗೊತ್ತಾ ನಿಮ್ಗೆ? ಅವರಪ್ಪ ಕೆಲ್ಸ ಮುಗಿಸ್ಕೊಂಡ್ ಬಂದಿರ್ತಾನ್ರಿ, ಫುಲ್ಲು ಕೋಪ ಬಂದ್ಬಿಟ್ಟಿರುತ್ತೆ. ಮಗ ಮುಂದೆನೆ ಕೂತಿರ್ತಾನೆ, ಏಯ್ ಬಾರೋ ಇಲ್ಲಿ ಅಂತ ಕರೀತಾನೆ. ಅವನು ಆ ಪಪ್ಪ ಅಂತ ಹೋಗ್ತಾನೆ. ಕೆನ್ನೆಗೆ ಒಂದು ಬಾರಸ್ತಾನೆ ರೀ. ಬಾರಿಸ್ಬಿಟ್ಟು ಅವರಪ್ಪ ಒಂದೇ ಮಾತೇಳೋದು, ಇದನ್ನ ನೋಟ್ ಮಾಡ್ಕೊಳ್ಳಿ ಎಲ್ಲಾ ಪೋಷಕರು. ಕೆನ್ನೆಗೆ ಒಂದು ಬಾರಿಸ್ತಾನೆ ಕಣ್ರಿ, ಬಾರಿಸ್ಬಿಟ್ಟು ಒಂದೇ ಹೇಳ್ತಾನೆ, ನಿನ್ಗೇನೋ ಬಂದಿರೋದು ದೊಡ್ಡ ರೋಗ, ನಿನ್ಗೇನೋ ಬಂದಿರೋದು ದೊಡ್ಡ ರೋಗ, ನಿನ್ಗೆ ಪೆನ್ನು ಪೆನ್ಸಿಲು ಎರೇಸರು ಶಾರ್ಪ್ನರು ಬೇಕು ಅಂತ ಒಂದು ಸರಿ ನಾನು ನೀನೇನಾದ್ರೂ ನನ್ಗೆ ಹೇಳಿದಿದ್ರೆ ನಾನು ಆಫೀಸಿಂದ ತಗೊಂಬಂದ್ ಕೊಡ್ತಿರ್ಲಿಲ್ವೇನೋ? ನಿನ್ಗೇನಾದ್ರೂ ಬೇಕಿದ್ರೆ ನಾನು ಆಫೀಸಿಂದ ತಗೊಂಬಂದ್ ಕೊಡ್ತಿರ್ಲಿಲ್ವೇನೋ? ಇದನ್ನ ನೋಟ್ ಮಾಡ್ಕೊಳ್ಳಿ ಪೋಷಕರೇ. ಈ ಕತೆ ಇಲ್ಲಿಗೆ ಮುಕ್ತಾಯ ಆಗುತ್ತೆ. ಈಗ ನಾನು ಮುಖ್ಯವಾದ ವಿಚಾರಕ್ಕೆ ಬರ್ತೇನೆ. ನೋಡಿ, ಅವರಪ್ಪ ನಿನಗೆ ಪೆನ್ನು ಪೆನ್ಸಿಲ್ ಎರೇಸರ್ ಬೇಕಾಗಿದ್ರೆ ನಾನು ಆಫೀಸಿಂದ ತಗೊಂಬಂದ್ ಕೊಡ್ತಿರ್ಲಿಲ್ವೇನೋ ಅಂತ ಹೇಳ್ದ. ಅಂದ್ರೆ ಅವರಪ್ಪ ಪೆನ್ನು ಪೆನ್ಸಿಲ್ ಎರೇಸರ್ನ ಅಂಗಡಿನಲ್ಲಿ ಹೋಗಿ ಪರ್ಚೇಸ್ ಮಾಡ್ಕೊಂಬಂದ್ ಮಗನ್ ಕೊಡ್ತಿರ್ಲಿಲ್ಲ. ಆತ ಆಫೀಸಿಂದ ಕಳ್ತನ ಮಾಡ್ಕೊಂಬಂದು ಸ್ಟೇಷನರಿ ಐಟಮ್ಸ್ ನ ಮಗನ್ ಕೊಡ್ತಾ ಇದ್ದ. ಮಗ ಏನಂತ ಯೋಚನೆ ಮಾಡ್ದ ಗೊತ್ತಾ? ಮಗ ಏನಂತ ಯೋಚನೆ ಮಾಡ್ದ ಅಂದ್ರೆ, ನಾನ್ಯಾಕ ಪರ್ಚೇಸ್ ಮಾಡ್ಬೇಕು ಔಟ್ ಸೈಡ್ ಇಂದ, ನಾನೇ ಥಿಂಗ್ಸ್ ನ ಪರ್ಚೇಸ್ ಪರ್ಚೇಸ್ ಮಾಡ್ಬೇಕು ಔಟ್ ಸೈಡ್ ಇಂದ, ನಮ್ಮ ಅಪ್ಪ ಕಳ್ತನ ಮಾಡ್ಕೊಂಬಂದ್ ಕೊಡ್ತಿದ್ದಾನೆ, ನಾನು ಬೇರೆಯವ್ರ ಬ್ಯಾಗ್ ಇಂದ ಕಳ್ತನ ಮಾಡೋಣ ಅನ್ಬಿಟ್ಟು ಮಗನು ಏನ್ ಮಾಡ್ದ, ಬೇರೆಯವ್ರ ಬ್ಯಾಗ್ ಅಲ್ಲಿ ಕಳ್ತನ ಮಾಡಕ್ ಹಿಡ್ದ. ಈ ಕಥೆನಲ್ಲಿ ಪೋಷಕರದ ತಪ್ಪ ಇಲ್ಲಾಂದ್ರೆ ವಿದ್ಯಾರ್ಥಿದ ತಪ್ಪ? ನಗು ಬರುತ್ತೆ ಅಲ್ವಾ? ಅದಕ್ಕೆ ಹೇಳೋದು, ಮಕ್ಕಳ ಜೊತೆ ವ್ಯವಹರಿಸಬೇಕಾದ್ರೆ ಗಮನವಿಟ್ಟು ಮಾತಾಡ್ಬೇಕು. ಅಸಭ್ಯ ವರ್ತನೆ, ಅಸಭ್ಯ ಮಾತು ಇವುಗಳೆಲ್ಲ ಮಕ್ಕಳ ಮುಂದೆ ಮಾತನಾಡಬಾರ್ದು. ಮಕ್ಕಳು ಹೆಚ್ಚಾಗಿ ಪೋಷಕರು, ಸ್ನೇಹಿತರು, ಶಿಕ್ಷಕರನ್ನ ಅನುಕರಣೆ ಮಾಡ್ತಾರೆ. ಅದಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಎಲ್ಲಾ ಪೋಷಕರಿಗೂ ನಿಮ್ಮ ಮಕ್ಕಳ ಜೊತೆ ವ್ಯವಹರಿಸಬೇಕಾದ್ರೆ ಹುಷಾರಾಗಿ ವ್ಯವಹರಿಸಿ, ಯಾಕಂದ್ರೆ ಅವರು ನಿಮ್ಮನ್ನ ಅನುಕರಣೆ ಮಾಡ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಹೀಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ನಾನು ನಿಮ್ಮ ಮಿಸ್ಟರ್ ಉಪನ್ಯಾಸ.